ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ShreeSwamySamarth. ಆದೇಶ್. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ದತ್ತನಾಮಸ್ಮರಣೆಯಲ್ಲೇ ಎಷ್ಟು ಆನಂದ ಇದೆ ಅಂದರೆ ಅದನ್ನು ಹೇಳೋಕ್ಕೂ ಆಗಲ್ಲ. ಇವತ್ತು ದಿನಾಂಕ ಎರಡು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಇವತ್ತೊಂದು ಅದ್ಭುತ ಘಟನೆ ನಮ್ಮ ಜೀವನದಲ್ಲಿ ನಡೆದಿದೆ. ಅವಧೂತರು ಅಂದರೆ ಅವರು ದತ್ತ ಮಹಾರಾಜರ ಸಂಪ್ರದಾಯದಲ್ಲೇ ಬಂದಿರತಕ್ಕಂತಹ ಒಂದು ಗುರುಗಳು. ಸೊ ಇಂಥ ಒಬ್ಬ ಅವಧೂತರಲ್ಲಿ ಸಕ್ರಾಯಪಟ್ಟಣದ ಅವಧೂತರಾಗಿರ್ತಕ್ಕಂಥ ವೆಂಕಟಾಚಲ ಅವಧೂತರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳ್ತಾ ಅವರ ಬಗ್ಗೆನೇ ಇವತ್ತಿನ ಈ ಒಂದು ಕಥಾಹಂದರ ತಗೊಂಡು ಬರ್ತಾ ಇದ್ದೀನಿ. ನಾವು ಸುಮಾರು ಮೂರು ತಿಂಗಳ ಹಿಂದೆ ವೆಂಕಟಾಚಲ ಅವಧೂತರು ಹೋಗಿದ್ವಿ, ಸಕ್ರಾಯಪಟ್ಟಣಕ್ಕೆ ಹೋಗಿದ್ವಿ. ಕಾರಣ ಏನು ಅಂತಂದರೆ, ದತ್ತ ಮಹಾರಾಜರ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ವೆಂಕಟಾಚಲ ಅವಧೂತರಂತಹ ಅವಧೂತರ ಒಂದು ಅಪ್ಪಣೆ ಅಥವಾ ಅವರ ಒಂದು ಆಶೀರ್ವಾದ ತಗೊಂಡು ನಾವು ದೇವಸ್ಥಾನಕ್ಕೆ ಅಥವಾ ಆಗಲಿ ಪ್ರಾರ್ಥನಾ ಮಂದಿರಕ್ಕಾಗಲಿ ಕೈ ಹಾಕಬೇಕಾಗತ್ತೆ. ಸೊ ಇಂಥ ಒಂದು ಸಿಚುವೇಶನಲ್ಲಿ ನಮಗೆ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾವು ಹೋಗಬೇಕು ಅಂತ ಅನ್ನಿಸ್ತು. ನಾವು ಸುಬ್ರಾಯ ಶಾಸ್ತ್ರಿಗಳು ಎಲ್ಲರೂ ಸೇರಿ ನಾವು ಹೋಗ್ತೀವಿ. ಹೋಗಿ ಅಲ್ಲಿ ವೆಂಕಟಾಚಲ ಅವಧೂತರ ಬೃಂದಾವನದ ಮೇಲೆ ಕೂತ್ ಮುಂದೆ ಕೂತ್ಕೊಂಡು ಧ್ಯಾನಮಗ್ನರಾಸ್ತಿದ್ದಾಗ ಒಂದು ಭಸ್ಮದ ಒಂದು ಪ್ಯಾಕೆಟ್ನ ನಾವು ಆ ಬೃಂದಾವನದ ಮುಂದೆ ಇಡ್ತೀವಿ. ಒಂದು ಮಿರಾಕಲ್ ನಡೆಯುತ್ತೆ ಅಲ್ಲಿ. ಏನಪ್ಪ ಅಂತಂದರೆ, ಆ ಬೃಂದಾವನದ ಮೇಲೆ ಸುಗಂಧರಾಜ ಹೂವು ಇರಲ್ಲ. ನಾನು ಕಣ್ಣು ಮುಚ್ಕೊಂಡು ಧ್ಯಾನ ಕೂತ್ಕೊಂಡಾಗ ಏನಾಗುತ್ತೆ ಅಂದರೆ, ಇಲ್ಲ, ಈ ಒಂದು ಭಸ್ಮನ ಬಂದ ಭಕ್ತಾದಿಗಳಿಗೆ ನನ್ನ ಆಶೀರ್ವಾದ ಅಂತ ಕೊಡು ಅಂಥೇಳಿ ಹೇಳ್ದಂಗೆ ಆಗತ್ತೆ. ಸೊ ಅಲ್ಲಿಗೆ ಆ ಚಾಪ್ಟರ್ ಕ್ಲೋಸು. ಒಬ್ಬರು ನಾನು ಕಣ್ಣು ಮುಚ್ಕೊಂಡು ಧ್ಯಾನ ಕೂತ್ಕೊಂಡಾಗ ಸೊ ಕಣ್ಣು ಸೊ ನಾವು ಕಣ್ಣು ಮುಚ್ಕೊಂಡು ಧ್ಯಾನ ಕೂತ್ಕೊಂಡಾಗ ಆ ಒಂದು ಭಸ್ಮದ ಪ್ಯಾಕೆಟಲ್ಲಿ ಸುಗಂಧರಾಜ ಹೂವು ಬೀಳುತ್ತೆ. ಬಟ್ ನಾನು ಎಲ್ಲೇ ನೋಡಿದ್ರೂ ಕೂಡ ಸುಗಂಧರಾಜ ಹೂವು ಅಲ್ಲಿ ಇರಲ್ಲ.
ಸೊ ನನಗೆ ಅನ್ಸ್ಕೊಂಡೆ ನಾನು, ಭಗವಂತನ ಕೃಪಾಶೀರ್ವಾದ ನಮಗಾಗಿದೆ ಅಂತೇಳಿ. ಬಟ್ ಅವತ್ತು ನನಗೆ ಅಲ್ಲೇ ಸಕ್ರಾಯಪಟ್ಟಣದ ಬೃಂದಾವನದ ಮುಂದೆನೇ, ಆ ಗುರುಗಳ ಬೃಂದಾವನದ ಮುಂದೆನೇ ನನಗೆ ಅವರದ್ದು ಒಂದು ಪಾರಾಯಣ ಪುಸ್ತಕ ಕೊಟ್ಟರು. ಸೊ ಆ ಪುಸ್ತಕ ತಗೊಂಡು ಸುಬ್ಬಯ್ಯ ಶಾಸ್ತ್ರಿಗಳು ನನಗೇನು ಹೇಳ್ತಾರೆ, ಇಲ್ಲ ಸಂತು, ಸೊ ಇಲ್ಲಿವರೆಗೂ ನಾವು ಬಂದಿದ್ದೀವಿ, ಸಕ್ರಾಯಪಟ್ಟಣಕ್ಕೆ ಬಂದರೆ ಶೃಂಗೇರಿಗೆ ಹೋಗ್ಬಿಟ್ಟು ಬರಬೇಕು ಅನ್ನೋದು ಪ್ರಚೀತಿ ಇದೆ, ಹೋಗ್ಬಿಟ್ಟು ಬರೋಣ. ಸೊ ನೋಡಿ, ಅವತ್ತು ಏನೋ ನನಗೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇರೋ ಕಾರಣಾಂತರವಾಗಿ ನಾನು ಇಲ್ಲ ಅಪ್ಪಾಜಿ ನೀವು ಹೋಗ್ಬಿಟ್ಟು ಬನ್ನಿ ಅಂತೇಳಿ ನಾವು ಸುಬ್ರಾಯ ಶಾಸ್ತ್ರಿಗಳನ್ನ ಮುಂದೆ ಕಳಿಸಿ ನಾವು ಬೆಂಗಳೂರಿಗೆ ಬಂದುಬಿಡ್ತೀವಿ. ಸೊ ಇಲ್ಲಿ ಏನಾಗೋಗ್ಬಿಡುತ್ತೆ, ಕಾರಣಾಂತರಗಳಿಂದ ನಮ್ಮ ಕೊನೆಗೂ ಹೋಗ್ಲಿಕ್ಕಾಗಲಿಲ್ಲ. ಅದೊಂದು ಮನಸ್ಸಲ್ಲಿ ನೋವು ಕಾಡ್ತಾ ಇರುತ್ತೆ. ಅವತ್ತಿನಿಂದ ಒಂದು ಸ್ವಲ್ಪ ದೇವಸ್ಥಾನದ ಕೆಲಸ ಸ್ವಲ್ಪ ಸ್ಲೋ ಆಗಿ ಮೂವಿಂಗ್ ಆಗ್ತಾ ಇರುತ್ತೆ. ಓಕೆ, ನಡೀಲಿ. ಬಟ್ ಒಂದು ದಿವಸ ಏನಾಗೋಗ್ಬಿಡುತ್ತೆ, ನಾವು ಸುಬ್ರಾಯ ಶಾಸ್ತ್ರಿಗಳ ಮನೆಗೆ ಮೊನ್ನೆ, ಅಂದರೆ ನಮ್ಮ ಅಪ್ಪಾಜಿ ಅಂತಲೇ ಕರೆಯೋದು, ಅಪ್ಪಾಜಿ ಮನೆಗೆ ನಾವು ಮೊನ್ನೆ ಹೋದಾಗ ಅವ್ರು ಏನು ಹೇಳ್ತಾರೆ ಅಂದರೆ, ಸಂತು, ಸೊ ನಮಗೆ ಈ ಎಲ್ಲ ತಾರೀಕನ್ನು ತೆಗೆದುಕೊಟ್ರವರೇ ಸುಬ್ರ ಸುಬ್ರಾಯ ಶಾಸ್ತ್ರಿಗಳು. ಸುಬ್ರಾಯ ಶಾಸ್ತ್ರಿಗಳು ನಮ್ಗೆ ಹೇಳಿದ್ದೇನು, ನಾವು ನೋಡಪ್ಪ ಅವಧೂತರಪ್ಪಣೆ ತೊಗೊಂಡು ಬಂದಿದ್ದೀವಿ, ನೀನು ನಿನ್ನ ಹೆಂಡತಿ ಹೋಗ್ಬಿಟ್ಟು ಅವಧೂತರ ದರ್ಶನ ಮಾಡಿಕೊಂಡು ನೀನು ಇನ್ನೊಂದು ಸಾರಿ ನೀನು ಹೋಗ್ಬಿಟ್ಟು ಬರಲೇಬೇಕು ಅಂತ ಕಡಾಖಂಡಿತವಾಗಿ ಹೇಳಿದ್ರು. ಆದರೂ ಕೂಡ ನಾನು ಅದನ್ನು ತಲೆಯಲ್ಲಿ ಹಾಕ್ಕೊಂಡಿರಲಿಲ್ಲ. ಸೊ ಇಲ್ಲಿ ಏನಾಗೋಗ್ಬಿಡ್ತು, ಸಡನ್ನಾಗಿ ಒಂದು ತಿಂಗಳಿಂದ ಪ್ರಾರ್ಥನಾ ಹಾಲ್ ಹಾಲ್ದು ಕೆಲಸ ಟೋಟಲಿ ಸ್ಟಾಪ್ ಆಗಿಬಿಡ್ತು, ಎಲ್ಲ ಟೋಟಲಿ ಸ್ಟಾಪೇ ಆಗೋಯ್ತು. ಸೊ ನಮ್ಮ ವೈಫ್ ಏನಂತಾರೆ, ನೋಡ್ರಿ ಏನೇ ಆಗಲಿ ಅಪ್ಪಾಜಿ ಅವರು ನನಗೆ ಹೇಳಿದ್ದಾರೆ ಹೋಗೋಣ ಅಂತ. ಇವತ್ತು ವೀಕ್ಷಕರೇ ನೀವು ನಂಬ್ತೀರೋ ಇಲ್ಲ ಗೊತ್ತಿಲ್ಲ, ಬೆಳಗ್ಗೆ ಹತ್ತುವರೆ ಅಷ್ಟೊತ್ತಿಗೆ ನನಗೂ ಮೇಸ್ತ್ರಿಗೂ ಚಿಕ್ಕ ಮನಸ್ತಾಪ ಆಗುತ್ತೆ, ಬೇಜಾರಾಗೋಗ್ಬಿಡುತ್ತೆ. ಆಯಿತು ಅಂಥೇಳಿ ನಾನೇನು ಮಾಡಿಬಿಡ್ತೀನಿ, ನನ್ನ ಪ್ರಾರ್ಥನಾ ಮಂದಿರದಲ್ಲಿ ಹೋಗಿ ವೆಂಕಟಾಚಲ ಅವಧೂತರ ಗುರುಗಳ ಮುಂದೆ ಕೂತ್ಕೊಂಡು, ಗುರುಗಳೇ ನಂದು ತಪ್ಪಾಗಿದೆ, ನಾವು ಎನಿ ಕಾಸ್ಟು ನಾವು ಬುಧವಾರ ನಿಮ್ಮ ಸನ್ನಿಧಿಗೆ ಬರ್ತೀವಿ ಅಂಥೇಳಿ ಐದು ರೂಪಾಯಿ ಒಂದು ಕಾಣಿಕೆನ ಎತ್ತಿಟ್ಬಿಟ್ಟು, ಸೊ ಬಟ್ಟೆ ಹಾಕ್ಕೊಂಡು ನಾನು ಯಥಾಶಕ್ತಿ ನಾನು ಅಲ್ಲಿಂದ ಅಂಗಡಿಗೆ ಬರಬೇಕಲ್ಲ, ಅಲ್ಲಿ ಐದು ರೂಪಾಯಿ ಕಾಯಿನನ್ನು ಇಟ್ಬಿಟ್ಟು ನಾನು ಬರ್ತಾಯಿರ್ತೀನಿ. ಇಲ್ಲೇನಾಗೋಗ್ಬಿಡುತ್ತೆ, ನಾನು ಕೆಳಗಡೆ ಬಂದ ತಕ್ಷಣ ಇಮ್ಮಿಡಿಯೇಟು ಗಾರೆ ಕೆಲಸದವರು ಎಲ್ಲ ತಮ್ಮ ಎಲ್ಲ ವಸ್ತುಗಳನ್ನ ತಗೊಂಡು ಗಾಡಿಯಿಂದ ಇಳಿತಾ ಇದ್ದಾರೆ ಕೆಳಗಡೆ. ನೀವು ಏನು ಹೇಳ್ಬೋದು ಹೇಳಿ ವೀಕ್ಷಕರೇ, ಹಾಂ, ಇವತ್ತು ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಇದೆ, ಆ ವೆದರ್ ಸರಿ ಇಲ್ಲ ಅಂತ ರೀಸನ್ ಕೊಟ್ಟಿರೋ ಮನುಷ್ಯ ಇಮ್ಮಿಡಿಯೇಟು ಅವನು ಬಂದು ಅವ್ರ ಜೊತೆ ಬಂದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡ. ಇಲ್ಲಿ ಇಲ್ಲಿ ಇದರ ಉದ್ದೇಶ ಒಂದೇ, ನೀವು ಎಷ್ಟೇ ಸಾಧನೆ ಮಾಡಿರ್ರಿ, ಎಷ್ಟೇ ಸಾಧನೆ ಮಾಡಿರ್ರಿ ಅಥವಾ ನೀವು ಎಷ್ಟೇ ನಾಮಸ್ಮರಣೆಗಳನ್ನ ಪಠಣ ಮಾಡಿರ್ರಿ, ತಪ್ಪು ಯಾರು ಮಾಡಿದ್ರು ಕೂಡ ಅದು ತಪ್ಪೇ. ಅದು ನಾನೇ ಮಾಡಿರಲಿ, ಮತ್ತೊಬ್ಬರೇ ಮಾಡಿರಲಿ. ಸೊ ದತ್ತ ಸಂಪ್ರದಾಯದಲ್ಲಿ ಆಗಲೇ ಬಹುಮಾನ ಆಗಲೇ ಡ್ರಾ ಇದ್ದಂಗೆ. ದತ್ತ ಸಂಪ್ರದಾಯದಲ್ಲಿ ತುಂಬಾ ಕಷ್ಟ ಇದೆ. ಅದನ್ನು ಅದನ್ನು ದತ್ತ ಸಂಪ್ರದಾಯನ ತೊಗೊಂಡು ಹೋಗೋದಿದೆಯಲ್ಲ, ತುಂಬಾ ಕಷ್ಟ ಇದೆ ವೀಕ್ಷಕರೇ. ಸೊ ಕೊನೆಗೂ ನಮಗೆ ವೆಂಕಟಾಚಲ ಅವಧೂತರ ಒಂದು ಗುರುಗಳ ಬೃಂದಾವನದ ಮುಂದೆ ಕೂತ್ಕೊಂಡು ಅವತ್ತು ತೆಗೆದುಕೊಟ್ಟಿರ್ತಕ್ಕಂಥ ಡೇಟು ಜನವರಿ ಒಂದು ಎರಡು ಎರಡನೇ ತಾರೀಕು. ಅವತ್ತು ಕೂಡ ನಮಗೆ ಮೊನ್ನೆ ಗೊತ್ತಾಗಿದೆ, ತುಂಬ ಅದ್ಭುತವಾಗಿರ್ತಕ್ಕಂಥ ದಿನ ಏನು ಅಂತಂದರೆ ಅವತ್ತು ದತ್ತಾತ್ರೇಯ ಅವತಾರಿ ನರಸಿಂಹ ಸರಸ್ವತಿಗಳ ಒಂದು ಪುಣ್ಯತಿಥಿ ಅನಿಸುತ್ತೆ ಅವತ್ತು. ಅದು ತುಂಬಾ ನಮ್ಗೆ ಅದು ಮೊನ್ನೆ ಗೊತ್ತಾಗಿರೋದು. ಸೊ ಇಷ್ಟೊಂದು ಎಕ್ಸ್ಪೀರಿಯೆನ್ಸ್, ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸೇ ನಿಮ್ಗೆ ಇವತ್ತು ನಾನು ಹೇಳಿರೋದು. ಸೊ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.